ಶತ್ರುತ್ವವನ್ನೇ ಸಂಹಾರ ಮಾಡುವಂತಹ ಒಂದು ಬಲಿಷ್ಠ kali mantra ದ ಸಹಾಯದಿಂದ ಹಾಗೆ ಕೆಂಪು ಮೆಣಸಿನಕಾಯಿಗಳು ಹಾಗೂ ತಾಮ್ರದ ಲೋಟದ ಬಲಿಷ್ಠ ತಾಂತ್ರಿಕ ಶಕ್ತಿಯಿಂದ ಶತ್ರುನಾಶ ಮಾಡುವಂತಹ ಒಂದು ತಂತ್ರದ ಬಗ್ಗೆ ಇವತ್ತಿನ ವಿಚಾರದಲ್ಲಿ ನಾನು ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಶತ್ರುತ್ವ ಪ್ರತಿದಿನ ವ್ಯಕ್ತಿಗೆ ಮಾನಸಿಕವಾಗಿ ದೈಹಿಕವಾಗಿ ಏನಾದರೂ ನರಳಾಟದ ಸಮಸ್ಯೆಗೆ ತಗೊಂಡೋಗಿದ್ದರೆ ಆ ಶತ್ರುತ್ವವನ್ನು ಬುಡಸಮೇತ ನಿರ್ಮೂಲನೆ ಮಾಡಲು ಈ ಒಂದು kali mantra ದ ಸಹಾಯ ಹಾಗೆ ಈ ಒಂದು ತಾಂತ್ರಿಕ ಪ್ರಯೋಗ ಅತಿ ಮುಖ್ಯವಾಗಿರುತ್ತದೆ ಮನುಷ್ಯನ ಜೀವನದಲ್ಲಿ. ಈ ಒಂದು ಪ್ರಯತ್ನ ನೀವು ಮಾಡಿ ನೋಡಿ, ಶತ್ರುಗಳಿಂದ ನರಳಾಟದ ಮುಕ್ತಿ ನಿಮಗೆ ಸಿಗುತ್ತದೆ ಇವತ್ತಿನ ಸಂಚಿಕೆ. ನಮಸ್ಕಾರ ವೀಕ್ಷಕರೇ, ಎಸ್ ಆರ್ ಕನ್ನಡ ಟಿವಿ ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದೇ ಒಂದು kali mantra ದ ಸಹಾಯದಿಂದ ಕೆಂಪು ಮೆಣಸಿನಕಾಯಿಗಳು ಹಾಗೂ ತಾಮ್ರದ ಲೋಟವನ್ನು ಉಪಯೋಗಿಸಿ ಒಂದು ತಾಂತ್ರಿಕ ಪ್ರಯೋಗ ಮಾಡಿದರೆ ನಾವು ಶತ್ರುತ್ವವನ್ನೇ ನಾಶ ಮಾಡಬಹುದು, ಶತ್ರುತ್ವವನ್ನು ಸಂಹಾರ ಮಾಡಬಹುದು, ಶತ್ರುನಾಶ ಕೂಡ ಮಾಡಬಹುದು. ಹೇಗೆ ಮಾಡುವಂಥದ್ದು? ಶತ್ರುಗಳಿಂದ ಪರವಿರೋಧವಾಗಿ ಮಾನಸಿಕ ದೈಹಿಕವಾಗಿ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ನೀವೇನಾದರೂ ಸಮಸ್ಯೆಗೀಡಾಗಿದ್ದರೆ ಆ ಶತ್ರುಗಳನ್ನ ಈ ತಂತ್ರದ ಮುಖಾಂತರ ನೀವು ಸದೆ ಬಡಿಬಹುದು ಹಾಗೂ ಉಚ್ಚಾಟನೆ ಮಾಡ್ಕೋಬಹುದು. ಮೊದಲಿಗೆ ಶತ್ರುಗಳು ಯಾವ ರೀತಿಯಲ್ಲಿ ಬೇಕಾದರೂ ಮನುಷ್ಯನಿಗೆ ತೊಂದರೆ ಕೊಡಬಹುದು. ಯಾವುದೇ ರೀ ರೂಪದಲ್ಲಿ ಬೇಕಾದರೂ ಶತ್ರುತ್ವ ಉತ್ಪತ್ತಿ ಆಗ್ತದೆ. ಒಂದು ಸಂಬಂಧಿಕರ ರೂಪದಲ್ಲಿ ಬಂದು ತೊಂದರೆ ಕೊಡ್ಬೋದು, ಸ್ನೇಹಿತ ರೂಪದಲ್ಲಿ ಬರ್ಬೋದು, ಒಡನಾಡಿಗಳು, ಅಪರಿಚಿತರು, ಪರಿಚಯಸ್ಥರು, ಯಾವ ರೂಪದಲ್ಲೂ ಮನಸ್ತಾಪ ಆಗಿ ಶತ್ರುತ್ವ ಉತ್ಪತ್ತಿ ಆಗಬಹುದು. ಇನ್ನೂ ಕೆಲವೊಬ್ಬರಿಗೆ ನೋಡಿರ್ಬೋದು, ಕೆಲವೊಂದು ಕುಟುಂಬಗಳಲ್ಲಿ ಅಣ್ಣ ತಮ್ಮಂದಿರ ಮಧ್ಯೆ ಶತ್ರುತ್ವ, ಅಕ್ಕ ತಂಗಿಯರ ಮಧ್ಯೆ, ತಂದೆ ತಾಯಿಯರ ಮಧ್ಯೆ ಕೂಡ ಶತ್ರುತ್ವ ಬೆಳೆದಿರ್ತದೆ, ಗಂಡ ಹೆಂಡತಿಯರ ಮಧ್ಯೆ ಕೂಡ ಶತ್ರುತ್ವ ಬೆಳೆದಿರ್ತದೆ. ಯಾವ ರೂಪದಲ್ಲಿ ಬೇಕಾದರೂ ಶತ್ರುತ್ವ ಮನುಷ್ಯನಲ್ಲಿ ಬೆಳೆಯಬಹುದು ಮತ್ತು ಈ ಶತ್ರುತ್ವದಿಂದ ಮನುಷ್ಯ ನಾಶ ಕೂಡ ಆಗಬಹುದು. ಇಂತಹ ಶತ್ರುತ್ವವನ್ನು ಬುಡಸಮೇತ ನಿರ್ಮೂಲನೆ ಮಾಡಲು ಈ ತಂತ್ರ ನೀವು ಮಾಡ್ಕೋಬಹುದು. ನೋಡಿ, ಶತ್ರುತ್ವ ಶುರುವಾಗೋದು ಫಸ್ಟು ಯಾವ ರೀತಿಯಲ್ಲಿ? ಮನಸ್ಸಿನಲ್ಲಿ ಮನುಷ್ಯನಿಗೆ ದುರ್ಬುದ್ಧಿ ಯಾವ ವ್ಯಕ್ತಿಗೆ ಶುರು ಆಗ್ತದೋ, ದುಷ್ಟಬುದ್ಧಿ ಯಾವ ವ್ಯಕ್ತಿಗೆ ಶುರು ಆಗ್ತದೋ, ಸ್ವಾರ್ಥದ ಬದುಕು ಶುರು ಆಗ್ತದೋ, ದುರಾಲೋಚನೆ ಯಾವ ವ್ಯಕ್ತಿ ತಗೊಂತಾನೋ ಮನಸ್ಸಿಗೆ, ಅಂಥವ್ರ ಮನಸ್ಸಲ್ಲಿ ಶತ್ರುತ್ವ ಶುರು ಆಗ್ತಾ ಹೋಗುತ್ತೆ. ಕಾಮದ ದಾಹದಿಂದ ಯಾರು ಪ್ರಯತ್ನ ಪಡ್ತಾರೋ ಅಂಥವ್ರ ಮನಸ್ಸಲ್ಲಿ ಶತ್ರುತ್ವ ಶುರು ಆಗ್ತಾ ಇರ್ತದೆ. ಮದ ಮಸ್ತರದ ಮನಸ್ಥಿತಿಗಳೇ ಶತ್ರುತ್ವಕ್ಕೆ ಮೂಲ ಕಾರಣ ಆಗ್ತದೆ. ದ್ವೇಷದಿಂದ, ಮದ ಮಸ್ತರದಿಂದ ಒಬ್ಬರ ಮೇಲೆ ಶತ್ರುತ್ವ ಇಟ್ಕೊಂಡಿದೆ, ಇದು ಮೂಲವಾಗಿ ಗಾಢವಾಗಿ ಕುಂತ್ಕೊಂಡ್ಬಿಡುತ್ತದೆ ಮನಸ್ಸಲ್ಲಿ. ಅವಿನಾಭಾವ ಸಂಬಂಧಗಳನ್ನೇ ಮರೆತು ಹೋಗ್ತಾನೆ ಮನುಷ್ಯ. ಈ ಶತ್ರುತ್ವ ಸಾಧಿಸ್ತಾ ಸಾಧಿಸ್ತಾ ಮನುಷ್ಯನ ಜೀವನವೇ ಹಾಳಾಗ್ತಾ ಇರ್ತದೆ. ಶತ್ರುಗಳಿಂದ ತೊಂದರೆ ಪಡುವಂಥ ಮನುಷ್ಯನ ಜೀವನ ಕೂಡ ಹಾಳಾಗ್ತಾನೆ ಹೋಗ್ತಾ ಇರ್ತದೆ. ಶತ್ರುತ್ವ ಯಾವ ರೀತಿಯಲ್ಲಿ ಸಾಧಿಸ್ತಾರೆ ಮನುಷ್ಯನ ಮೇಲೆ? ಪ್ರಥಮವಾಗಿ ದಾಂಪತ್ಯಗಳ ಮೇಲೆ ಶತ್ರುತ್ವ ಸಾಧಿಸ್ತಾರೆ. ಕುಟುಂಬ ಚೆನ್ನಾಗಿರೋದು ನೋಡಿ ಶತ್ರುತ್ವ ಸಾಧಿಸ್ತಾರೆ. ಸಂತಾನ ಚೆನ್ನಾಗಿರೋದು ನೋಡಿ ಶತ್ರುತ್ವನ ಸಾಧಿಸ್ತಾರೆ. ಸಂಸಾರ ಚೆನ್ನಾಗಿರೋದು, ಹಣಕಾಸು ಚೆನ್ನಾಗಿರೋದು, ಆರೋಗ್ಯ ಚೆನ್ನಾಗಿರೋದು, ವ್ಯವಹಾರ ವ್ಯಾಪಾರ ಚೆನ್ನಾಗಿರೋದು, ಜನಾಕರ್ಷಣೆ ಇರೋದು, ಇವುಗಳನ್ನ ಸಹಿಸ್ಕೊಳ್ಳೋಕ್ಕಾಗದೆ ಶತ್ರುತ್ವನ ಸಾಧಿಸಿ ಶತ್ರುಗಳಾಗಿ ನಿಲ್ತಾರೆ ಜನ. ಹೇಗಾದರೂ ಮಾಡಿ ಎಲ್ಲ ವೃತ್ತಿಯಲ್ಲೂ ಅವರು ಅದೃಷ್ಟವಂತರಾಗಿರ್ತಾರೆ. ಅವ್ರ ಪ್ರಯತ್ನ ಅಥವಾ ಅವರ ಅದೃಷ್ಟ, ಅವರ ಪುಣ್ಯದ ಫಲನ ಏನೋ ಗೊತ್ತಿಲ್ಲ, ಸಾತ್ವಿಕವಾಗಿ ಅವರು ಜೀವನ ಮಾಡ್ತಿರೋದು ಕೆಲವೊಬ್ಬರಿಗೆ ಸಹಿಸ್ಕೊಳ್ಳಿಕ್ಕೆ ಆಗೋದೇ ಇಲ್ಲ. ಶತ್ರುತ್ವನ ಮನಸ್ಸಲ್ಲಿ ಹುಟ್ಟಾಕೊಂಡು ವೈಯಕ್ತಿಕ ಹಿತಾಸಕ್ತಿಗಳನ್ನ ತಗೊಂಡು ತೇಜೋವಧೆ ಮಾಡಿ, ಅಪಮಾನ ಮಾಡಿ, ಅವಮಾನ ಮಾಡಿ ಜೀವನವನ್ನೇ ಹಾಳು ಮಾಡುವಂಥ ಪ್ರಯತ್ನಕ್ಕೆ ಹೋಗ್ತಾ ಇರ್ತಾರೆ ಇಂತಹ ಶತ್ರುಗಳು. ಆ ಶತ್ರುಗಳನ್ನ ಸದೆ ಬಡಿಯಲು ಈ ತಂತ್ರ ನೀವು ಮಾಡಿಕೊಳ್ಳಿ. ಶತ್ರುತ್ವ ಸಾಧಿಸುವಂಥ ವ್ಯಕ್ತಿಗಳು ಇನ್ನೊಂದು ವಾಮ ಮಾರ್ಗಕ್ಕೂ ಕೈ ಹಾಕ್ತಾರೆ. ದೃಷ್ಟಿ ಮಾರ್ಗದಿಂದ ಶತ್ರುತ್ವ ಸಾಧಿಸ್ತಾರೆ. ತಂತ್ರ mantra ಅನ್ನುವಂಥ ಮಾತಾ mantra ಪದ್ಧತಿಯಿಂದ ಶತ್ರುತ್ವ ಸಾಧಿಸ್ತಾರೆ. ವಾಮಾಚಾರದಂಥ ನಕಾರಾತ್ಮಕ ಶಕ್ತಿಗಳನ್ನ ಮಾಡ್ತಾರೆ. ದುಷ್ಟಗ್ರಹ ಪೀಡೆಗಳ ಕಾಡಾಟದಿಂದ ಬಾನಾಮತಿಯಂಥ ದುಷ್ಟ ವಿಚಾರಗಳನ್ನ ಪ್ರಯತ್ನ ಮಾಡಿಬಿಟ್ಟು ಜೀವನವನ್ನೇ ಸರ್ವನಾಶ ಮಾಡುವಂಥ ಪ್ರಯತ್ನಕ್ಕೆ ಹೋಗ್ತಾರೆ. ಮನುಷ್ಯ ಯಾವ ರೀತಿಯಲ್ಲೂ ಬಗ್ಗಿಲ್ಲ ಅಂದ್ರೂ ಕಡೆಯದಾಗಿ ಈ ಅಸ್ತ್ರಗಳನ್ನ ಹಿಡಿತಾರೆ. ಇಂತಹ ಒಂದು ಶತ್ರುತ್ವವನ್ನು ನಾಶದ ಹಾದಿಗೆ ತಗೊಂಡೋಗಿ ನೀವು ಸಂತೃಪ್ತಿಯಾಗಿ ಜೀವನ ಮಾಡಬೇಕಂದ್ರೆ ಶುಕ್ರವಾರ ಅಥವಾ ಮಂಗಳವಾರದ ದಿನಗಳಲ್ಲಿ ಈ ತಾಂತ್ರಿಕ ಪ್ರಯೋಗ ಮಾಡಿದರೆ ನಿಮ್ಮ ಶತ್ರುನಾಶ ಖಂಡಿತ. ತಂತ್ರಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನ ನೀವು ಬರ್ಕೊಳ್ಳಿ, ಲೇಟ್ ಮಾಡ್ಕೋಬೇಡಿ ವೀಕ್ಷಕರೇ. ತಾಮ್ರದ ಒಂದು ಲೋಟ ತಗೊಳ್ಳಿ, ಐದು ಕೆಂಪು ಮೆಣಸಿನ ಕಾಯಿಗಳನ್ನ ತಗೊಳ್ಳಿ, ಹಾಗೆ ಹನ್ನೊಂದು ಕಪ್ಪು ಮೆಣಸಿನ ಕಾಳುಗಳನ್ನ ನೀವು ತಗೊಂಡು ಬನ್ನಿ. ಈ ಮೂರು ವಸ್ತುಗಳು ಮೂಲವಾಗಿ ಬೇಕಾಗಿರೋದು. ತಾಮ್ರದ ಲೋಟ, ಕೆಂಪು ಮೆಣಸಿನಕಾಯಿಗಳು ಐದು, ಹಾಗೆ ಕಪ್ಪು ಕಾಳು ಮೆಣಸುಗಳು ಹನ್ನೊಂದು ತಗೊಂಡು ಶುಕ್ರವಾರ ದಿನ ತಾಮ್ರದ ಲೋಟದಲ್ಲಿ ಬೆಳಿಗ್ಗೆ ನೀವು ನೀರನ್ನು ತುಂಬಿಸಿ, ಲೋಟ ಸ್ವಚ್ಛವಾಗಿ ತೊಳೆದು ಶುದ್ಧ ನೀರನ್ನು ಅದರಲ್ಲಿ ಹಾಕಿ, ಕೆಂಪು ಮೆಣಸಿನ ಕಾಯಿಗಳನ್ನ ಏನು ತಂದಿರ್ತೀರ ಐದು ಮೆಣಸಿನಕಾಯಿಗಳನ್ನ ನೀವು ಹಾಕಿ, ಹನ್ನೊಂದು ಕಪ್ಪು ಮೆಣಸಿನ ಕಾಳುಗಳನ್ನು ಅದರೊಳಗೆ ಹಾಕಿ, ಆ ನೀರಲ್ಲಿ, ತಾಮ್ರದ ಲೋಟದಲ್ಲಿರುವ ನೀರಲ್ಲಿ ಹಾಕಿ, ಒಂದು ವೈಟ್ ಪೇಪರ್ನಲ್ಲಿ ನಿಮಗೆ ಶತ್ರುತ್ವ ಸಾಧಿಸುವಂಥ ವ್ಯಕ್ತಿ ಅಥವಾ ಶತ್ರುತ್ವವಾಗಿ ನಿಮಗೆ ಕಾಡಾಟ ಮಾಡ್ತಾ ಇರುವಂಥ ವ್ಯಕ್ತಿ, ನೀವು ಶತ್ರು ಅಂತ ತಿಳ್ಕೊಂಡಿರುವಂಥ ವ್ಯಕ್ತಿ ಹೆಸರು ಬರೀರಿ. ಆ ವೈಟ್ ಪೇಪರ್ ಕೂಡ ಬರೆದು ಮಡಿಸಿಬಿಟ್ಟು ಆ ಲೋಟದಲ್ಲಿ ಆ ನೀರಿನಲ್ಲಿ ನೀವು ಮುಳುಗಿಸಿ. ಈ ರೀತಿಯಲ್ಲಿ ಮಾಡಿದ ನಂತರ ಆ ತಂತ್ರ ಮಾಡಿರುವಂಥ ತಾಮ್ರದ ಲೋಟವನ್ನು ಮನೆಯ ಅಗ್ನಿ ಮೂಲೆಯಲ್ಲಿ ತೊಗೊಂಡೋಗಿ ಇಡಬೇಕಾಗುತ್ತೆ. ಅಗ್ನಿ ಮೂಲೆ ಅಂದರೆ ಎಲ್ಲರೂ ನೋಡ್ಕೋಬೋದು, ಸುಡುವಂಥ ಜಾಗ, ಅಡಿಗೆ ಮನೆ ಅಂತ ಹೇಳ್ಬೋದು. ಅಗ್ನಿ ಮೂಲೆಯಲ್ಲಿ ಶತ್ರುತ್ವ ನಾಶ ಆಗಲಿ ಅಂತ ಆ ಜಾಗದಲ್ಲಿ ನೀವು ಆ ಲೋಟನ ಇಡಬೇಕಾಗುತ್ತೆ. ಅದ್ರ ಮೇಲೆ ಒಂದು ಕಪ್ಪು ಬಟ್ಟೆನ ಮುಚ್ಚಿಬಿಡಿ. ಪ್ರತಿದಿನ ಬೆಳಿಗ್ಗೆ ನಿಮ್ಮ ನಿತ್ಯ ಕರ್ಮಗಳನ್ನ ಮುಗಿಸ್ಕೊಂಡ ನಂತರ ಹನ್ನೊಂದು ದಿನಗಳ ಕಾಲ ಈ ಕಾಳಿ ಮಂತ್ರವನ್ನು ಹೋಗಿ ಹೇಗಾದರೂ ಪರಿಶುದ್ಧವಾಗಿ ಹೋಗಿ ಆ ಲೋಟದ ಮುಂದೆ ನಿಂತ್ಕೊಂಡು ಹನ್ನೊಂದು ಸರಿ ಜಪಿಸ್ಬೇಕಾಗುತ್ತೆ. ಹನ್ನೊಂದು ದಿನಗಳ ಕಾಲ ಈ kali mantra ಬರ್ಕೊಳ್ಳಿ. kali mantra ಈ ರೀತಿಯಲ್ಲಿ ಇರ್ತದೆ. ಓಂ ಕ್ಲೀಂ ಮಹಾಕಾಳಿ ಶತ್ರುನಾಶಾಯ ಕ್ಲೀಂ ಪಟ್ ಸ್ವಾಹ. ನೋಡಿ ಇಷ್ಟೇ. ಓಂ ಕ್ಲೀಂ ಮಹಾಕಾಳಿ ಶತ್ರುನಾಶಾಯ ಕ್ಲೀಂ ಪಟ್ ಸ್ವಾಹ. ಓಂ ಕ್ಲೀಂ ಮಹಾಕಾಳಿ ಶತ್ರುನಾಶಾಯ ಕ್ಲೀಂ ಪಟ್ ಸ್ವಾಹ. ಈ ರೀತಿಯಲ್ಲಿ ಈ ಮಂತ್ರವನ್ನು ಹನ್ನೊಂದು ಸರಿ ನೀವು ಜಪಿಸಬೇಕಾಗುತ್ತೆ. ಓಂ ಕ್ಲೀಂ ಮಹಾಕಾಳಿ ಶತ್ರುನಾಶಾಯ ಕ್ಲೀಂ ಪಟ್ ಸ್ವಾಹ. ಈ ರೀತಿಯಲ್ಲಿ ಹನ್ನೊಂದು ಬಾರಿ ಬೆಳಿಗ್ಗೆ ಸಾಯಂಕಾಲ ಹನ್ನೊಂದು ದಿನಗಳ ಕಾಲ ಆ ಲೋಟದ ಮುಂದೆ ನಿಂತ್ಕೊಂಡು ನೀವು ಶತ್ರುವಿನ ಹೆಸರು ನೆನೆಸ್ಕೊಂಡು ಈ ಮಂತ್ರವನ್ನು ಜಪಿಸಿ. ಹನ್ನೊಂದು ದಿನಗಳ ನಂತರ ತಾಮ್ರದ ಲೋಟವನ್ನು ನೀವು ತೆಗೆದು ಅದರಲ್ಲಿರುವಂಥ ನೀರನ್ನು ಚರಂಡಿಗೆ ಹಾಕಿ, ನೀರು ಮಾತ್ರ ಹಾಕಿ, ನೀರಿನಲ್ಲಿ ತಂತ್ರ ಮಾಡಿ ಹಾಕಿದಂಥ ವಸ್ತುಗಳನ್ನ ಹಾಕಬೇಡಿ. ಈ ಕೆಂಪು ಮೆಣಸಿನಕಾಯಿ ಹಾಗೆ ಹನ್ನೊಂದು ಕಾಳು ಮೆಣಸುಗಳು ಹಾಗೆ ಆ ಪೇಪರ್ನಲ್ಲಿ ಬರೆದಿರೋಂಥ ಅದು ಕರಗಿದ್ರೆ ಪೇಪರ್ ಪರವಾಗಿಲ್ಲ, ಇಲ್ಲ ಅಂತ ಇದ್ದರೆ ಅದೆಲ್ಲ ತಗೊಂಡು ಚೆನ್ನಾಗಿ ನೀವು ಒಣಗಿಸಿ, ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಏನು ಮಾಡ್ತೀರ ಅಂತ ಹೇಳಿದ್ರೆ, ಕರ್ಪೂರದ ಬಿಲ್ಲೆ ಒಣಗಿದ ನಂತರ ಕರ್ಪೂರದ ಬಿಲ್ಲೆಗಳನ್ನ ಹಾಕಿ ಅದನ್ನು ಸುಟ್ಟು ಬಿಡಿ. ಯಾವುದು ಕೆಂಪು ಕೆಂಪು ಮೆಣಸಿನಕಾಯಿ ಹಾಗೂ ಹನ್ನೊಂದು ಕಾಳು ಮೆಣಸಿನ ಕಾಳುಗಳನ್ನ ನೀವೇನು ಮಾಡ್ತೀರ, ಕರ್ಪೂರದ ಬಿಲ್ಲೆಗಳನ್ನ ಹಾಕಿ ಸುಟ್ಟುಬಿಟ್ಟು ಬೂದಿ ಮಾಡಿಬಿಡಿ. ನಂತರ ಆ ಬೂದಿಯನ್ನು ಎಲ್ಲಾದರೂ ಹೋಗಿ ಹುಡುಕಿ ಜಾಲಿ ಮರದ ಬುಡಕ್ಕೆ ನೀವು ಹಾಕಿ ಬರಬೇಕು. ಜಾಲಿ ಮರ ತಂತ್ರ ಮಂತ್ರಕ್ಕೆ ಶ್ರೇಷ್ಠವಾದಂಥ ಶಕ್ತಿ ಇರುವಂತಹ ಒಂದು ಗಿಡ. ಆ ಒಂದು ಮರದ ಕೆಳಗೆ ನೀವು ಹಾಕಿ ಬನ್ನಿ, ದೊಡ್ಡ ವನಸ್ಪತಿ ಅದು. ಆ ಜಾಲಿ ಮರದ ಕೆಳಗೆ ಹಾಕಿ ಬಂದಾಗ ತಂತ್ರ ಮಂತ್ರ ಶಾಪ ಕರ್ಮ ಮಾಟ ಮಂತ್ರ ಶತ್ರುತ್ವ ಅಥವಾ ದೃಷ್ಟಿ, ತಾಂತ್ರಿಕವಾಗಿ ಮಾಂತ್ರಿಕವಾಗಿ ಶತ್ರುತ್ವ ಸಾಧಿಸುವಂಥ ವ್ಯಕ್ತಿಗಳು ನಾಶವಾಗಿ ಹೋಗ್ತಾರೆ. ಅಂತರ್ಮುಖ ಬಹಿರ್ಮುಖ ಯಾವ ಶತ್ರುಗಳು ನಿಮ್ಮ ಬಳಿ ಸುಳಿಯೋದಿಲ್ಲ. ಅಥವಾ ಶತ್ರುತ್ವನ ಮರೆತಿ ಅವರು ಮನಪರಿವರ್ತನೆ ಆಗಿ ನಿಮ್ಮ ಜೊತೆ ಹೊಂದಾಣಿಕೆಗೆ ಬರ್ತಾರೆ. ಜಾಲಿ ಮರದ ಬುಡದ ಕೆಳಗೇನೆ ಆ ಬೂದಿ ಹಾಕಿ ಬನ್ನಿ, ಶತ್ರುನಾಶ ಆಗಿ ಹೋಗುತ್ತೆ ವೀಕ್ಷಕರೇ. ಖಂಡಿತವಾಗ್ಲೂ ಒಂದು ರೂಪಾಯಿನೂ ಕೂಡ ಖರ್ಚಿಲ್ಲ. ಈ ತಂತ್ರ ಮಾಡಿ ಶತ್ರುಗಳಿಂದ ನೀವು ನರಳುತ್ತಾ ಇರೋದು ಆದಷ್ಟು ಬೇಗ ನಿಮಗೆ ಪರಿಹಾರ ಸಿಗುತ್ತೆ. ಹಾಗೆ S R Kannada T V ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಬಿಡ್ತಾ ಇರ್ತೀವಿ. ತಂತ್ರ ಮಂತ್ರ ಶಾಪ ಹಾಗೆ ಶತ್ರುನಾಶ ಮಾಟ ಮಂತ್ರ ಇಂಥ ಪ್ರಯೋಗಗಳ ಬಗ್ಗೆ ನಿಮಗೆ ಪರಿಹಾರ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರ್ತದೆ, ಕಾಲ್ ಮಾಡಿ ವಿಮರ್ಶೆ ಮಾಡಿ ಚರ್ಚೆ ಮಾಡಿ ಪರಿಹಾರ ಕೊಡ್ತೀವಿ. ನಮಸ್ಕಾರ ವೀಕ್ಷಕರೇ. ಸರ್ವೇ ಜನೋ ಸುಖಿನೋ ಭವಂತು.